ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ R5 news Nammora ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿರಿ. ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿರಿ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ಶ್ರೀ ಶಂಕರ್ ಆನಂದ್ ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕುತ್ತು. ಯೂನಿವರ್ಸಿಟಿ ಕಾಲೇಜ್ ನಡುವೆ ತಿಕ್ಕಾಟ. ವಿದ್ಯಾರ್ಥಿಗಳ ಬಾಯಿಂದಲೇ ಕೇಳಿ. ಹೇಳಿ.
ನನ್ನ ಹೆಸರು ಅನಿಲ್ ಕುಮಾರ್ ಜಿ ಅಂತ ಹೇಳ್ಬಿಟ್ಟು, ನಾವು ಶ್ರೀ ಶಂಕರ್ ಆನಂದ್ ಸಿಂಗ್ ಪ್ರಥಮ ದರ್ಜೆ ಕಾಲೇಜ್, ಹೊಸಪೇಟೆ. ಇದರಲ್ಲಿ ನಾವು ಡಿಗ್ರಿ ಕಂಪ್ಲೀಟ್ ಮಾಡಿ ಸಿಕ್ಸ್ ಸೆಮ್ ಎಕ್ಸಾಮ್ ಬರೆದಿದ್ದೀವಿ. ಬಟ್ ಪ್ರಾಜೆಕ್ಟ್ ವರ್ಕ್ ಅಂತ ಬಂದ ವಿಷಯ ಆಬ್ಸೆಂಟ್ ಬಂದಿರೋ ಕಾರಣ ನಾವು ಪ್ರಾಜೆಕ್ಟ್ ವರ್ಕ್ ಮಾಡಿಕೊಟ್ಟಿದ್ದೀವಿ. ಬಟ್ ಅವರು ರಿಸಲ್ಟಲ್ಲಿ ಆಬ್ಸೆಂಟ್ ಅಂತ ಬಂದಿದೆ. ಈ ಯೂನಿವರ್ಸಿಟಿಯಲ್ಲಿ ಕೇಳಿದ್ರೆ ನಿಮ್ಮ ಕಾಲೇಜ್ ಕಡೆ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಕಾಲೇಜಲ್ಲಿ ಕೇಳಿದ್ರೆ ಯೂನಿವರ್ಸಿಟಿಯವ್ರು ತಪ್ಪು ಅಂತ ಕೇಳ್ತಾ ಇದ್ದಾರೆ. ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದು ಆದ ಕಾರಣದಿಂದ ನಮಗೆ ಮುಂದಿನ ಭವಿಷ್ಯಕ್ಕೆ ಪ್ರಾಬ್ಲಮ್ ಆಗ್ತಾಯಿದೆ. ಇದ್ರ ಬಗ್ಗೆ ನಮಗೆ ನ್ಯಾಯ ಬೇಕಾಗಿ ನಾವು ಅದಕ್ಕೋಸ್ಕರ ನಾಳೆ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೀವಿ.
ಯಾರ್ಯಾರೇ ನೀವು ಈಗ ಆಲ್ರೆಡಿ ಈ ರೀತಿ ಆಗಿದೆ ಅಂತ ತಿಳಿಸಿದ್ದೀರಾ?
ನಾವು ಕಾಲೇಜ್ ಕಡೆಯಿಂದ ಪ್ರಿನ್ಸಿಪಲ್ಗೆ ತಿಳಿಸಿದ್ದೀವಿ. ಮತ್ತು ಯೂನಿವರ್ಸಿಟಿಯಲ್ಲಿ ಹೋದಾಗ ನಮ್ಮ ಪ್ರಾಬ್ಲಮ್ ಎಕ್ಸಾಮಿನೇಷನ್ ಡಿಪಾರ್ಟ್ಮೆಂಟ್ ಹತ್ರ ಒಬ್ಬನ ಕೇಳಿದಾಗ ನಿಮ್ಮ ಕಾಲೇಜ್ ಕಡೆಯಿಂದ ಪ್ರಾಬ್ಲಮ್ ಇದೆ, ಅಲ್ಲೇ ಸಾರ್ಟ್ ಔಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಈಗ ಎಷ್ಟು ವಿದ್ಯಾರ್ಥಿಗಳಿಗೆ ಈ ರೀತಿ ಆಗಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ?
ಸುಮಾರು 103 ಜನ ವಿದ್ಯಾರ್ಥಿಗಳು, ಗಂಡು ಮಕ್ಕಳು ಮತ್ತು ಹೆಣ್ಮಕ್ಳು ಎಲ್ಲರೂ ಸೇರಿ 103 ಜನಕ್ಕೆ ಈ ಥರ ಆಗಿದೆ. ಅದರಲ್ಲಿ ತುಂಬ ಜನ ಬರ್ತಾರೆ, ಡೈಲಿ ಕಾಲೇಜಲ್ಲಿ ಕೇಳ್ತಾರೆ, ಹೋಗ್ತಾರೆ. ಇವತ್ತು ಸರಿ ಮಾಡ್ತೀವಿ, ನಾಳೆ ಸರಿ ಮಾಡ್ತೀವಿ, ಇನ್ನೊಂದು ವಾರದಲ್ಲಿ ಆಗುತ್ತೆ, ಇನ್ನು 2-3 ದಿನದಲ್ಲಿ ಆಗುತ್ತೆ ಅಂತ ಈ ಥರ ರೀಸನ್ಗಳು ಕೊಡ್ತಾ ಇದ್ದಾರೆ.
ನಾವು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಕಾಲೇಜವರು ನಾವು ಯಾವುದೇ ಪಬ್ಲಿಕ್ಕಿಗೆ ತೊಂದರೆ ಕೊಡಲಾರ್ದಂಗೆ ನಮ್ಮ ಒಂದು ಕಾಲೇಜಿನ ಗ್ರೌಂಡಲ್ಲಿ, ಅಂದರೆ ಆವರಣದಲ್ಲೇ ನಾವು ಸ್ಟ್ರೈಕ್ ಮಾಡ್ಬೇಕಂತ ನಾವು ನಿರ್ಧಾರ ಪಟ್ಟಿದ್ದೀವಿ. ಆ್ಯಂಡ್ ಇನ್ನೊಂದು ಏನಂದರೆ, ಈ ಕಾಲೇಜ್ ನಮ್ಮ ಕಾಲೇಜಿಂದ ಒಂದೇ ಸಮಸ್ಯೆ ಅಲ್ಲ, ಮುಂದೆ ಯಾವುದೇ ಕಾಲೇಜ್ಗೂ ಆಗಲ್ಲ ಅಂತ ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಸೊ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿರಿ. ಎಲ್ಲರ ಕಾಲೇಜವ್ರು ನಾಳೆ ಕಂಪಲ್ಸರಿಯಾಗಿ ಶ್ರೀ ಶಂಕರ್ ಆನಂದ್ ಸಿಂಗ್ ಕಾಲೇಜ್ ಒಳಗಡೆ, ಗ್ರೌಂಡ್ ಒಳಗಡೆ ನಾವು ಈ ಒಂದು ಪ್ರತಿಭಟನೆ ಹೋರಾಟ ಅನ್ನೋದು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಮಗೆ ಸಹಕರಿಸ್ಬೇಕಂತ ನಾವು ಕೇಳ್ಕೊಂತೀವಿ.
ಯಾವ ರೀತಿ ಹೋರಾಟ ಮಾಡ್ಬೇಕಂತಿದ್ದೀರಾ?
ಸರ್, ಅಂದರೆ ಯಾವುದೇ ರೀತಿ ಅಂದರೆ ಡಿಸ್ಟರ್ಬ್ ಆಗ್ಲಾರ್ದಂಗೆ. ಯಾಕಂದರೆ ನಮಗೆ ನ್ಯಾಯ ಸಿಗಬೇಕು. ಇನ್ನೊಬ್ರಿಗೆ ಡಿಸ್ಟರ್ಬ್ ಆದರೆ ಅದು ತೊಂದರೆ ಆಗ್ತದೆ. ಯಾವ್ದು ಅದಕ್ಕಂತೇಳಿ ನಾವು ಹೊರಗಡೆ ರೋಡ್ ರ್ಯಾಲಿ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಕಾಲೇಜ್ ಗೇಟ್ ಮುಂದ್ಗಡೆ, ಅಂದರೆ ಇವಾಗ ಏನು ಕಾಲೇಜಲ್ಲಿ ಎಂಟ್ರಿ ಆಗ್ತಾರಲ್ಲ.
ಅಂದ್ರೆ ಕುಂತ್ಕೊಂಡು ಸ್ಟ್ರೈಕ್ ಮಾಡ್ತೀರಾ ಅಥವಾ?
ಎಸ್ ಸರ್, ನಾವು ಕುಂತ್ಕೊಂಡೇ ಸ್ಟ್ರೈಕ್ ಮಾಡ್ತೀವಿ. ಯಾಕಂದರೆ ಸುಮ್ಮನೆ ಬೇಡ. ಇವಾಗ ನಾಳೆ ನಮಗೆಲ್ಲ ಎಸ್ ಸರ್, ನಾವು ನಾಳೆ ಡಿಮ್ಯಾಂಡ್ಸ್ನ, ನಮ್ಮ ಡಿಮ್ಯಾಂಡ್ಸ್ನ ನಾವು ಕೂಗ್ಬಿಟ್ಟು ತಿಳಿಸಿ.
ನಿಮ್ಮ ಡಿಮ್ಯಾಂಡ್ಸ್ನ ಕೂಗ್ತೀರಾ?
ಆದರೆ ನಮ್ಮ ಯೂನಿವರ್ಸಿಟಿಯವರ ಇಲ್ಲಿಗೆ ಬರಲಿ, ನಾವು ಅವ್ರು ಬರೋ ತನಕ, ಅವ್ರು ನಮಗೆ ನಿರ್ಧಾರ ಕೊಡೋ ತನಕ ನಾವು ಯಾವುದೇ ಕಾರಣಕ್ಕೂ ನಾವು ಮುಂದಕ್ಕೆ ಹೋಗಲ್ಲ. ಇದು ಎಲ್ಲರಿಗೂ ಮನವಿ, DC ಸರ್ಗೆ ಆಯಿತು ಆ್ಯಂಡ್ ಎಲ್ಲರಿಗೂ, ನಮ್ಮ ಡಿಸ್ಟಿಕ್ ಸಂಬಂಧಪಟ್ಟಂಗೆ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲರಿಗೂ ನಾವು ಮನವಿ, ಕಳಕಳಿಯಾಗಿ ಮನವಿ ನಾನು ಕೇಳ್ಕೊತಾ ಇದ್ದೀನಿ ಸರ್. ಅಂದರೆ ಇವಾಗ ಒಂದು ಕಾಲೇಜು ಕರೆಕ್ಟ್ ಸಮಯಕ್ಕೆ, ನಾವು ಒಂದು ಸಮಯಕ್ಕೆ ಕಾಲೇಜ್ ಇದೆ, ಅದು ಯೂನಿವರ್ಸಿಟಿಯಿಂದ ಒಂದು ನಮ್ಮ ನಿಗದಿಪಡಿಸಿರೋ ಒಂದು ಡೇಟಿಗೆ ನಾವು ಫೀಸ್ ಕಟ್ಟಿಲ್ಲ ಅಂದರೆ 100, 200, 500, 5000ವರೆಗೆ ಇವಾಗ ಏನಾದರೂ ಫೈನ್ ಪೆನಲ್ಟಿ ಬೀಳ್ತಾ ಇದೆ. ಇವಾಗ B.Ed last date ಇದೆ, ಅದಕ್ಕೆ ಫೈನ್ ಹಾಕೇ ಹಾಕ್ತಾರೆ. 5 ಆಯಿತು, 10,000 ಆಯಿತು. ಇವಾಗ ನಾವು ಯಾರನ್ನೂ ಕೇಳಬೇಕಾಗ ಈ ಒಂದು ವಿಚಾರನ? ಯಾಕಂದರೆ ಇದನ್ನು ಎಲ್ಲ ರಿಸಲ್ಟ್ ಬಿಟ್ಟಿಲ್ಲ ಅಂತ ನಾವು ಕೇಳ್ತಾ ಇದ್ದೀವಿ. ಸೊ ಹಿಂಗೆ ನಾವು ಒಂದು ದಿನ ಲೇಟ್ ಆಯ್ತು ಅಂತೇಳಿ 500, 1000 ಫೈನ್ ಹಾಕ್ಯಂತ ಹೋಗ್ತಾರೆ. ಅದನ್ನು ನಾವು ಯಾವುದೇ ಕಾರಣಕ್ಕೂ ಕೇಳಿಲ್ಲ. ಅದೇ ನಮ್ಮದು ಒಂದು ತಪ್ಪಾಗಿರೋದು. ನಾವು ಅದಕ್ಕೆ ನಮ್ಮ ಈ ಇವತ್ತಿನ ದಿನಕ್ಕೆ ನಾವು ಧ್ವನಿ ಎತ್ತಲೇಬೇಕಂತಲೇ ನಾವು ನಿರ್ಧಾರ ಮಾಡಿದ್ದೀವಿ.
ಮಾನ್ಯ ಶಿಕ್ಷಣ ಸಚಿವರು ಮಧ್ಯಪ್ರವೇಶಿಸಿ ಆದಷ್ಟು ಬೇಗನೆ ವಿದ್ಯಾರ್ಥಿಗಳ ಈ ಡೋಲಾಯಮಾನ ಸ್ಥಿತಿಯನ್ನು ಸರಿಪಡಿಸಿರಿ. R5 news, Nammora Suddi, Hosapete.